ನಮಸ್ಕಾರ. ನಾನು Dr Harish B S, ಪ್ರಸ್ತುತ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಬೆಂಗಳೂರು ಆವರಣದ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಾನು ಮೊದಲಿಂದ ಸ್ವಲ್ಪ ಈ ಕನ್ನಡವನ್ನ ಓದೋದು, ಕನ್ನಡದ ಕವಿತೆಗಳನ್ನ ಕೇಳೋದು, ಭಾವಗೀತೆಗಳನ್ನು ಕೇಳೋದು, ಒಂದಷ್ಟು ಸಣ್ಣ ಸಣ್ಣ ಕವಿತೆಗಳನ್ನ ಬರೆಯೋದು ರೂಢಿ. ಕಾರಣಾಂತರಗಳಿಂದ ಅದು ಸ್ವಲ್ಪ ಕಡಿಮೆ ಆಗಿದೆ. ಸಮಯ ಸಿಕ್ಕಾಗ ಈಗಲೂ ಕೂಡ ಕೆಲವೊಂದಷ್ಟನ್ನ ಬರೀತೀನಿ. ಈ ಮೊದಲು ಬರೆದಿದ್ದ ಕೆಲವೊಂದು ಚುಟುಕುಗಳನ್ನ ತಮಗಾಗಿ ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕೇಳಿ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದ. ಈಗ ನನ್ನ ಕವಿತೆಗಳ ಚುಟುಕುಗಳ ಒಂದಷ್ಟು ಸ್ಯಾಂಪಲ್ಗಳು ಅಂತ ಹೇಳ್ಬೋದು ನಾನು. ಸೊ ಅದನ್ನ ನೋಡೋಣ ಬನ್ನಿ. ಮೊದಲನೆಯದು, ಅದರ ಒಂದು ಶೀರ್ಷಿಕೆ ಒಳೆ ಅಂತ. ಒಮ್ಮೊಮ್ಮೆ ಏನೆಲ್ಲ ಒಳೆದು ಬಿಡುತ್ತದೆ, ಒಮ್ಮೊಮ್ಮೆ ಏನೆಲ್ಲ ಒಳೆದು ಬಿಡುತ್ತದೆ ಮನಸ್ಸಿನಲ್ಲಿ, ರಾತ್ರಿಯ ನೀಲಾಕಾಶದಲ್ಲಿ ತಾರೆಗಳು ಒಳೆಯುವ ಹಾಗೆ. ಒಮ್ಮೊಮ್ಮೆ ಏನೆಲ್ಲ ಒಳೆದು ಬಿಡುತ್ತದೆ ಮನಸ್ಸಿನಲ್ಲಿ, ರಾತ್ರಿಯ ನೀಲಾಕಾಶದಲ್ಲಿ ತಾರೆಗಳು ಒಳೆಯುವ ಹಾಗೆ. ಒಮ್ಮೊಮ್ಮೆ ಏನೂ ಒಳೆಯುವುದಿಲ್ಲ, ಒಮ್ಮೊಮ್ಮೆ ಏನೂ ಒಳೆಯುವುದಿಲ್ಲ, ಅಮಾವಾಸ್ಯೆಯ ನಡುಗತ್ತಲ ರಾತ್ರಿಯ ಹಾಗೆ, ಅಮಾವಾಸ್ಯೆಯ ನಡುಗತ್ತಲ ರಾತ್ರಿಯ ಹಾಗೆ. ಮುಂದಿನ ಒಂದು ಚುಟುಕ. ಅದರ ಒಂದು ಶೀರ್ಷಿಕೆ ಸೋಲು. ಇತ್ತೀಚೆಗೆ ನಾನು ಸೋತದ್ದು ಒಂದು ಶಿಲೀಂಧ್ರದಿಂದ, ಇತ್ತೀಚೆಗೆ ನಾನು ಸೋತದ್ದು ಒಂದು ಶಿಲೀಂಧ್ರದಿಂದ. ಕಲ್ಲಂಗಡಿಯ ತಾಕೊಂದರಲ್ಲಿ ಫ್ಯುಸೇರಿಯಂ ನನ್ನ ವಿರುದ್ಧ ಗೆದ್ದು ಬೀಗುತ್ತಿತ್ತು. ಕಲ್ಲಂಗಡಿಯ ತಾಕೊಂದರಲ್ಲಿ ಫ್ಯುಸೇರಿಯಂ ನನ್ನ ವಿರುದ್ಧ ಗೆದ್ದು ಬೀಗುತ್ತಿತ್ತು. ನಾನು ಸೋತು ಮತ್ತೊಂದು ಸುತ್ತಿನ ಆಟಕ್ಕೆ ಅಣಿಯಾಗಿದ್ದೆ. ನಾನು ಸೋತು ಮತ್ತೊಂದು ಸುತ್ತಿನ ಆಟಕ್ಕೆ ಅಣಿಯಾಗಿದ್ದೆ. ಮುಂದಿನ ಚುಟುಕ. ಚುಟುಕದ ಶೀರ್ಷಿಕೆ ಹೀಗಿದೆ, ಸೋತಿದ್ದೇನೆ. ಬುದ್ಧಿ ಮತ್ತು ಹೃದಯಗಳ ನಡುವೆ ತಿಕ್ಕಾಟವಾದಾಗ ನಾನು ಬಹಳ ಸಲ ಹೃದಯದ ಮಾತಿಗೆ ಕಿವಿಗೊಟ್ಟಿದ್ದೇನೆ. ಬುದ್ಧಿ ಮತ್ತು ಹೃದಯಗಳ ನಡುವೆ ತಿಕ್ಕಾಟವಾದಾಗ ನಾನು ಬಹಳ ಸಲ ಹೃದಯದ ಮಾತಿಗೆ ಕಿವಿಗೊಟ್ಟಿದ್ದೇನೆ. ಆದ ಕಾರಣ ನಾನು ಬಹಳಷ್ಟು ಸಲ ಸೋತಿದ್ದೇನೆ. ಆದ ಕಾರಣ ನಾನು ಬಹಳಷ್ಟು ಸಲ ಸೋತಿದ್ದೇನೆ. ಮುಂದಿನ ಒಂದು ಚುಟುಕ.
ಅದರ ಶೀರ್ಷಿಕೆ ನನ್ನ ಕವಿತೆ ಹೀಗಿದೆ. ನನ್ನ ಹೃದಯ ಸೋತಾಗ ನನ್ನ ಬುದ್ಧಿ ಬೀಗಿದೆ. ನನ್ನ ಹೃದಯ ಸೋತಾಗ ನನ್ನ ಬುದ್ಧಿ ಬೀಗಿದೆ. ನನ್ನ ಬುದ್ಧಿ ಸೋತಾಗ ನನ್ನ ಹೃದಯ ಬೀಗಿದೆ. ನನ್ನ ಬುದ್ಧಿ ಸೋತಾಗ ನನ್ನ ಹೃದಯ ಬೀಗಿದೆ. ಒಟ್ಟಾರೆ ನನ್ನ ಕವಿತೆ ಹೀಗಿದೆ. ನನ್ನ ಕವಿತೆ ಹೀಗಿದೆ. ಮುಂದಿನ ಚುಟುಕ ದೀರ್ಘ ಮತ್ತು ಚುಟುಕ ಎಂಬ ಶೀರ್ಷಿಕೆ. ಹಲವು ಸಲ ದೀರ್ಘ ಮತ್ತು ಚುಟುಕ ಎಂಬ ಶೀರ್ಷಿಕೆ. ಕೆಲವು ಸಲ ನನ್ನ ಕವಿತೆಗಳು ಅವಳ ಬೈಗುಳದಂತೆ ಸುದೀರ್ಘ. ಕೆಲವು ಸಲ ನನ್ನ ಕವಿತೆಗಳು ಅವಳ ಬೈಗುಳದಂತೆ ಸುದೀರ್ಘ. ಹಲವು ಸಲ ಅವಳ ಬೈಗುಳ ನನ್ನ ಹನಿಗಳಂತೆ ಚುಟುಕ. ಹಲವು ಸಲ ಅವಳ ಬೈಗುಳ ನನ್ನ ಹನಿಗಳಂತೆ ಚುಟುಕ. ಮುಂದಿನ ಒಂದು ಚುಟುಕ ಶೀರ್ಷಿಕೆ ಕಂತಿನಲ್ಲಿ ತೀರಿಸುವೆ. ನಿಮ್ಮ ಕವಿತೆಗಳ ಸಾಲುಗಳನ್ನು ನನಗೆ ಸಾಲ ಕೊಟ್ಟು ಬಿಡಿ. ನಿಮ್ಮ ಕವಿತೆಗಳ ಸಾಲುಗಳನ್ನು ನನಗೆ ಸಾಲ ಕೊಟ್ಟು ಬಿಡಿ. ಅಡವಿಡಲು ಏನಿಲ್ಲ ನನ್ನ ಬಳಿ, ಬಡವ ನಾನು. ಅಡವಿಡಲು ಏನಿಲ್ಲ ನನ್ನ ಬಳಿ, ಬಡವ ನಾನು. ಬಡ್ಡಿ ಕಡಿಮೆ ಇರಲಿ, ಕಂತಿನಲ್ಲಿ ತೀರಿಸುವೆನು ನಾನು ತೀರುವವರೆಗೆ. ಬಡ್ಡಿ ಕಡಿಮೆ ಇರಲಿ, ಕಂತಿನಲ್ಲಿ ತೀರಿಸುವೆನು ನಾನು ತೀರುವವರೆಗೆ. ಮುಂದಿನ ಒಂದು ಚುಟುಕ. ಮುಂದಿನ ಚುಟುಕದ ಶೀರ್ಷಿಕೆ ಮೊದಲು ನಂತರ ಈಗ ಮುಂದೆ. ಮೊದಲು ಚುಟುಕಾಗಿದ್ದವಳು ನಂತರ ಹನಿಯಾದಳು. ಮೊದಲು ಚುಟುಕಾಗಿದ್ದವಳು ನಂತರ ಹನಿಯಾದಳು. ತದನಂತರ ಕವಿತೆಯಾದಳು. ಆಮೇಲೆ ಕಾವ್ಯವಾದಳು. ಈಗ ಕಥೆಯಾಗಿದ್ದಾಳೆ. ಮುಂದೆ ಕಾದಂಬರಿಯೂ ಆಗುವಳೇನು. ಮುಂದೆ ಕಾದಂಬರಿಯೂ ಆಗುವಳೇನು. ಮುಂದಿನ ಒಂದು ಚುಟುಕ ನೋಡುವ. ಚುಟುಕದ ಶೀರ್ಷಿಕೆ ಸತಿಪತಿ. ಅವಳ ಪ್ರೀತಿಗೆ ಪ್ರತಿಯಾಗಿ ನಾನವಳ ಪತಿಯಾದೆ. ಅವಳ ಪ್ರೀತಿಗೆ ಪ್ರತಿಯಾಗಿ ನಾನವಳ ಪತಿಯಾದೆ. ನನ್ನ ಪ್ರೀತಿಗೆ ಪ್ರತಿಯಾಗಿ ಅವಳು ನನ್ನ ಸತಿಯಾದಳು. ನನ್ನ ಪ್ರೀತಿಗೆ ಪ್ರತಿಯಾಗಿ ಅವಳು ನನ್ನ ಸತಿಯಾದಳು. ನಮ್ಮಿಬ್ಬರ ಪ್ರೀತಿಗೆ ಸಾಕ್ಷಿಯಾಗಿ ನಮಗೆ ಈಗ ಇಬ್ಬರು ಮಕ್ಕಳೂ ಆಗಿದ್ದಾರೆ. ನಮ್ಮಿಬ್ಬರ ಪ್ರೀತಿಗೆ ಸಾಕ್ಷಿಯಾಗಿ ನಮಗೆ ಇಬ್ಬರು ಮಕ್ಕಳೂ ಆಗಿದ್ದಾರೆ. ಮುಂದಿನ ಒಂದು ಚುಟುಕ. ಈ ಕಂತಿನ ಒಂದು ಕೊನೆಯ ಚುಟುಕ. ಶೀರ್ಷಿಕೆ ಮೊಗ್ಗು ಕಾಯಿ ಹಣ್ಣು. ಮೊಗ್ಗು ಕಾಯಿ ಹಣ್ಣು. ನನ್ನ ಕವಿತೆ ಇನ್ನು ಮೊಗ್ಗಿನಂತಿದೆ, ನನ್ನ ಕವಿತೆ ಇನ್ನು ಮೊಗ್ಗಿನಂತಿದೆ, ಅದು ಕಾಯಾಗಿ ಫಲವಾಗುವುದರೊಳಗೆ, ಅದು ಕಾಯಾಗಿ ಫಲವಾಗುವುದರೊಳಗೆ ನಾನು ಹಣ್ಣಾಗಿ ಬಿಡುವೆ. ಅದು ಫಲವಾಗಿ ಕಾಯಾಗುವುದರೊಳಗಡೆ ನಾನು ಹಣ್ಣಾಗಿ ಬಿಡುವೆ. ಸೊ ಕೇಳಿದ್ದಕ್ಕಾಗಿ, ತಮ್ಮ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಶ್ರೋತೃಗಳಿಗೆ, ಸಹೃದಯರಿಗೆ ಅನಂತ ಧನ್ಯವಾದಗಳು. ಮತ್ತೆ ಮುಂದೆ ಮತ್ತಷ್ಟು ಚುಟುಕ ಕವಿತೆಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗುವೆ. ಧನ್ಯವಾದ, ನಮಸ್ಕಾರ.